ಭೂಷಣ್ ಗುಲಾಬ್ರಾವ್ ಬೋರ್ಸೆ ಬೆಳಗಾವಿಗೆ ನೂತನ ಪೊಲೀಸ್ ಕಮಿಷನರ್. ಹಲವು ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಅದರಲ್ಲಿ ಬೆಳಗಾವಿ ನಗರ ಪೊಲೀಸ್ ಆಯುಕ್ತರಾಗಿ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರನ್ನು ವರ್ಗಾವಣೆ ಮಾಡಲಾಗಿದೆ. ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರ ಸ್ಥಾನಕ್ಕೆ ಎರಡು ಸಾವಿರದ ಒಂಬತ್ತರ ಐಪಿಎಸ್ ಬ್ಯಾಚ್ನ ಭೂಷಣ್ ಗುಲಾಬ್ರಾವ್ ಬೋರ್ಸೆ ಅವರನ್ನು ನೇಮಕ ಮಾಡಲಾಗಿದೆ. ಭೂಷಣ್ ಗುಲಾಬ್ರಾವ್ ಬೋರ್ಸೆ ಅವರು ಈ ಮೊದಲು ಬೆಂಗಳೂರು ಸಿಐಡಿ ಎಸ್ಪಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಮಹಾರಾಷ್ಟ್ರದ ಧುಲೆ ಜಿಲ್ಲೆಯವರಾದ ಬೋರ್ಸೆ ಅವರು ಪುಣೆ ವಿಶ್ವವಿದ್ಯಾಲಯದಿಂದ ಕೆಮಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ. ಜಮ್ಶೆಡ್ಪುರದ ಎನ್ಐಟಿ ಎಂಟೆಕ್ ಪದವಿ ಪಡೆದಿದ್ದಾರೆ. ಕಲಬುರಗಿಯಲ್ಲಿ ಎಸ್ಪಿಯಾಗಿ, ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಭೂಷಣ್ ಗುಲಾಬ್ರಾವ್ ಬೋರ್ಸೆ ಕರ್ತವ್ಯ ನಿರ್ವಹಿಸಿದ್ದಾರೆ. ಅಲ್ಲದೆ ಸರ್ದಾರ್ ವಲ್ಲಭಾಯಿ ಪಟೇಲ್ ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಸಹಾಯಕ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಬೆಳಗಾವಿಯ ಕಮಿಷನರ್ ಆಗಿ ವರ್ಗಾವಣೆಯಾಗುವ ಮುನ್ನ ಅವರು ಸೈಬರ್ ಕ್ರೈಮ್ ಅಂಡ್ ನಾರ್ಕೋಟಿಕ್ಸ್ ಅಪರಾಧ ತನಿಖಾ ವಿಭಾಗದ ಡಿಜಿಪಿ ಆಗಿದ್ದರು.
ನಾನು ಭೂಷಣ್ ಗುಲಾಬ್ರಾವ್ ಬೋರ್ಸೆ. ಆ, ಇವತ್ತು ಸಿ ಪಿ ಬೆಳಗಾವಿ ಚಾರ್ಜ್ ತಗೊಂಡಿದ್ದೀನಿ. ಆ, ಹದಿನಾರು ವರ್ಷದಿಂದ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತೀನಿ. ಬಟ್ ಈ ಭಾಗದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ ಇದುವರೆಗೆ. ಆ, ಯಾವ ಸೀನಿಯರ್ ಜೊತೆಗೆ ಬೆಳಗಾವಿ ಬಗ್ಗೆ ಮಾತಾಡಿದರೆ ಎಲ್ಲರೂ ಹೇಳಿದರು, Belgaum has a very pleasant weather, and there is one more thing that is more pleasant than weather: it is the people of Belgaum. So I think it's a good opportunity for me to serve in this place. ಬರೋ ದಿನಗಳಲ್ಲಿ ಜನ ಲಾ ಆ್ಯಂಡ್ ಆರ್ಡರ್ ಚೆನ್ನಾಗಿ ಇರಬೇಕು, ಕ್ರೈಮ್ ಡಿಟೆಕ್ಷನ್ ಪತ್ತೆ ಹೆಚ್ಚಾಗಿ ಆಗಬೇಕು, road safety, women safety, child safety, and ಇತ್ತೀಚಿನ ದಿ- ದಿನಗಳಲ್ಲಿ ಇದು ಸೈಬರ್ ಕ್ರೈಮ್ದು ಪ್ರಮಾಣ ಜಾಸ್ತಿ, ದಿನ ದಿನ ಜಾಸ್ತಿ ಆಗ್ತಾ ಇದೆ. ಸೊ ಅದು ಆ, ಅದಕ್ಕೆ ಕಡಿವಾಣ ಮಾ- ಹಾಕಕ್ಕೆ ಆ, ಪೂರ್ತಿ ಪ್ರಯತ್ನ ಮಾಡ್ತೀವಿ ಆ, ನಮ್ಮ ಎಲ್ಲ ಟೀಮ್ ಜೊತೆಗೆ. ಆ್ಯಂಡ್ ನಿಮ್ಮ ಎಲ್ಲರದು ಸಹಕಾರ ತುಂಬ ಬೇಕಾಗಿದೆ. So maybe in future course of time, one on one will I I like to speak with with each one of you, right? Thank you.
ಅವುಗಳನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತೀರಿ?
Yeah, yeah. We'll do as per law. Everything will be as per law. And uh, I hope that uh, people of Belagavi city also will cooperate with police department in making Belagavi one more better. ಅಷ್ಟೇ ಗುರಿ ಇದೆ, ಒಂದೇ ಗುರಿ, that let us make things better than they are.
Kannada Marathi ಅಂತ ಹೇಳಿ ಡಿಕ್ಲೇರ್ ಸಾಕಷ್ಟು ಜಗಳ ಆಗುತ್ತೆ, ಅದನ್ನೆಲ್ಲ ಹೆಂಗ್ ಮಾಡೋದು?
ಜಸ್ಟ್ ಈಗ ಇವತ್ತು ಚಾರ್ಜ್ ತಗೊಂಡಿದ್ದೀನಿ. I I need to go into the details. ಒಂದ್ಸಲ ಗೊತ್ತಾಗಿದ್ಮೇಲೆ ವಿಲ್ ಮುಂದಿನ ಕ್ರಮ ತಗೋ.
ಬೆಳಗಾವಿ ಜನರಿಗೆ ಏನ್ ಹೇಳಕ್ ಇಷ್ಟ? First time ಅಧಿಕಾರವನ್ನು ಸ್ವೀಕಾರ ಮಾಡಿದೆ ಏನು?
ಎಸ್, ಇದು ಬಹಳ ಸುಂದರವಾದ ಜಾಗ ಇದೆ ಇದು. ಆ, ಬರೋ ದಿನಗಳಲ್ಲಿ ಎಲ್ಲ ಜನರದು ಆ, ಸಹಕಾರ ಬೇಕು. ಅವರಿಂದ ಏನು ಸಲಹೆಗಳು ಇದೆ, ಅದು ಕೂಡ ನಾವು ತಗೋತೀವಿ. It should be participative policing and people friendly policing, community policing ನಾವೇನು ಹೇಳ್ತೀವಿ. And let us make Belagavi as a even already it is beautiful city, let us make it even more safer, more beautiful.